ಹಾಯ್ ಎಲ್ಲರಿಗೂ ನಮಸ್ಕಾರ. ಬೆಳಗಿನ ಶುಭೋದಯ, ಬುಧವಾರದ ಶುಭಾಶಯ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಒತ್ತಿ ವಿಡಿಯೋ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ನನಗೆ ಯಾರಾದರೂ ಪತ್ ಬಿಡ್ತಾರ ಅಂತ, ನಾನು ಒಬ್ಬೊಬ್ಬಳೆ ಮಾತಾಡ್ಕೊತ ಇದ್ದೀನಿ ಅನ್ಕೊಂಡ್ಬಿಡ್ತಾರ ಅಂತ ಬಾಗಿಲು ಮುಚ್ಚಿಬಿಡೋದು. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಬ್ಲಾಗಲ್ಲಿ ಏನಿರುತ್ತೆ ಗೊತ್ತಿಲ್ಲ. ನಿನ್ನೆ ಬ್ಲಾಗಲ್ಲಿ ಸ್ವಲ್ಪ ಸ್ವಲ್ಪ ಆಯಿತು ಅನಿಸುತ್ತು, ಆದ್ರೂ ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕಂದರೆ ನನಗೆ ಆಚೆ ಕಡೆ ಹೋದರೆ ಒಂದು ಸ್ವಲ್ಪ ವಿಡಿಯೋ ಆಗುತ್ತೆ, ಮನೇಲಿ ಅಷ್ಟೊಂದು ಏನಿರಲ್ಲ, ಒಬ್ಬಳೇ ಇರೋದಲ್ವಾ. ಹಾಗಾಗಿ ನಾನು ರೆಸಿಪಿಗಳು ಶೇರ್ ಮಾಡ್ಕೋತೀನಿ, ಹಾಗೆ ಸ್ವಲ್ಪ ಮಾತುಗಳನ್ನ ಶೇರ್ ಮಾಡ್ಕೋತೀನಿ ನಿಮ್ಮ ಜೊತೆಗೆ ಏನೇನೋ ಇದ್ರೆ. ಇವತ್ತಿನ ಬ್ಲಾಗಲ್ಲಿ ಏನಿರುತ್ತೆ ಅಂತ ನೋಡೋಣ. ನಿಮಗೂ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡೋ ಮರಿಬೇಡಿ. ಕಮೆಂಟ್ ಮಾಡಿದ್ರೆ ನನಗೆ ಗೊತ್ತಾಗುತ್ತೆ ನನ್ನ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದೆಯಾ ಇಲ್ಲ ಅಂತ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ, ಹಾಗೆ ನಾಷ್ಟ ಮಾಡೋಣ. ನಾಷ್ಟಕ್ಕೆ ಇವತ್ತು ನಾನು ಪೂರಿ ಮಾಡಿದ್ದೀನಿ. ಪೂರಿ ಮತ್ತು ಏನಂದರೆ ಚೆನ್ನ ಮಸಾಲ ಭಾರಿ ಮಸ್ತ್ ಬಂದೈತಿ. ನೋಡಿದ್ರು ಬಾಯ ನೀರು ಬರತ್ತದ. ತಿಂದ್ರು ಅಂತೂ ಬಾಯಿಗೆ ಅಷ್ಟು ಹಿತವಾಗೈತಿ, ಸಖತ್ತಾಗೈತಿ. ತಿನ್ನೋಣಂತ ತಿಂದ್ಬಿಟ್ಟು ಆಮೇಲೆ ಇದೆಲ್ಲ ಕ್ಲೀನ್ ಮಾಡ್ಕೊಂಡು ಫಸ್ಟ್ ಹೊಟ್ಟಿ ಓಂ ನಮಃ ಶಿವಾಯ ಮಾಡೋ ಹೊಟ್ಟಿ ಹೊಟ್ಟಿ ಸ್ವಾಹ ಆಗಿಲ್ಲ ಅಂದ್ರೆ ಆಮೇಲೆ ನಾನಾ ಸ್ವಾಹ ಆಗ್ಬಿಡ್ತೀನಿ. ಅದಕ್ಕೆ ನಾಷ್ಟ ಮಾಡಿ ತಿಂದು ಆಮೇಲೆ ಏನಪ್ಪ ಅಂದ್ರೆ ನಾನು ಕೆಲಸ ಎಲ್ಲ ಮಾಡ್ಕೋತೀನಿ. ನನಗಿನ್ನೂ ಸ್ವಲ್ಪ ಬಟ್ಟೆ ಹೊಲಿಯೋದೈತಿ. ಬಟ್ಟೆ ಹೊಲಿಯೋದು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇಲ್ಲ, ಯಾಕಂದ್ರೆ ನನಗೆ ಅಲ್ಲಿ ಫೋನ್ ಇಡೋಕ್ಕೆ ಜಾಗ ಇಲ್ಲ, ಹಿಡ್ಕೊಳ್ಳೋಕ್ಕೂ ಒಬ್ಬರು ಇಲ್ಲ. ಹಾಗಾಗಿ ಇವತ್ತು ನೋಡೋಣ, ಸ್ವಲ್ಪ ಪ್ರಯತ್ನ ಮಾಡ್ತೀನಿ. ಓಕೆ ಬನ್ನಿ ಎಲ್ಲರೂ ನಾಷ್ಟ ಮಾಡೋಣಂತ. ಹೋಟ್ಲಲ್ಲಿ ಕೂಡ ಇಷ್ಟು ಟೇಸ್ಟ್ ಸಿಗಲ್ಲ ಸಾಕು, ಇದು ಚನ್ನ ಮಸಾಲ ಅಷ್ಟು ಸಖತ್ತಾಗಿದೆ. ಮತ್ತು ನಾನು ಚನ್ನ ಮಸಾಲ ಮಾಡಿದ್ದು ಚನ್ನ ಮಸಾಲ ಮಸಾಲ ಅಂತ ತೊಗೊಂಬರ್ತಾರಲ್ವ, ಅನ್ನೋದು ಅಂಗಡಿಯಿಂದ ಏನೂ ತೊಗೊಂಬಂದಿಲ್ಲ. ನನ್ನ ಮನೇಲಿ ಏನಾಯ್ತೋ ಅದರಲ್ಲೇ ಮಾಡಿದ್ದೀನಿ. ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಈ ರೆಸಿಪಿ ತುಳಜಾ ಅಡುಗೆ ಮನೆ ಚಾನಲಲ್ಲಿ ಇರುತ್ತೆ. ಒಂದು ಸ್ವಲ್ಪ ಎರಡು ದಿವಸ ವೇಟಾಗಿ ಬರುತ್ತೆ, ಲೇಟಾಗಿ ಬರುತ್ತೆ, ಎರಡು ದಿವಸ ಆದಮೇಲೆ ಬರುತ್ತೆ. ಖಂಡಿತ ನೋಡಿ, ನೀವು ಕೂಡ ಮಾಡ್ಕೊತೀನಿ. ಹಾಗೆ ನಿಮ್ಮ ರಿಲೇಷನ್ಗೂ ಶೇರ್ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಒಂದ್ಸತಿ ನೀವೇ ಮಾಡ್ಕೊಂಡು ತಿಂದರೆ ಹೇಳ್ತೀರಾ ಸೂಪರ್ ಆಗಿದೆ ಅಂತ. ಹಾಗೆ ನನ್ನ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಈ ಥರ ಮನೇಲಿ ಮಾಡಿಕೊಟ್ರೆ ಹೋಟೆಲ್ಗೆ ಹೋಗಿ ಆರೋಗ್ಯ ಹಾಳು ಮಾಡ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಹೋಟೆಲ್ಗೆ ಹೋದ್ರೆ ಯಾಕೆ ಆರೋಗ್ಯ ಹಾಳಾಗ್ತಂದ್ರೆ ಅವ್ರು ಯಾವ್ದು ಹಾಕ್ತಾರೋ, ಏನೇನು ಹಾಕ್ತಾರೋ, ಹೆಂಗೆ ಹೆಂಗೆ ಹಾಕ್ತಾರೋ ಯಾರಿಗೆ ಗೊತ್ತು. ಕೆಲವೊಂದು ಹೋಟೆಲ್ಗಳು ಚೆನ್ನಾಗಿರುತ್ತೆ, ಕೆಲವೊಂದು ಹೆಂಗಿರುತ್ತೆ ಗೊತ್ತಾಗಲ್ಲ. ಆದಷ್ಟು ಮನೆಯಲ್ಲಿ ಮಾಡ್ಕೊಂಡು ತಿನ್ನೋದು ತುಂಬ ಒಳ್ಳೇದಲ್ವಾ. ನನಗಂತೂ ತುಂಬ ಇಷ್ಟ ಆಯಿತು, ಅಂದರೆ ನಿಮಗೂ ಇಷ್ಟ ಆಗುತ್ತೆ. ಆವಾಗ ಪೂರಿ ಥರ ಚನ್ನ ಮಸಾಲ, ಕಾಜು ಮಸಾಲ ಎಲ್ಲ ಇರಲಿಲ್ಲ. ಮುಂಜಾನೆ ಜೋಳದ ರೊಟ್ಟಿ, ಎಮ್ಮೆ ಆಕಳು ಇರ್ತಿದ್ವು ಮನ್ಯಾಗ, ಹಾಲು ಹಾಲು ಹಾಕಿ ಅದ್ರ ಬಾಳಿಕೆ ಹಾಕಿ ಚಪಾತಿ, ಹಾಲು, ಬಾಳೆಕಾಯಿ, ಸಕ್ಕರೆ ಇಲ್ಲ ಬೆಲ್ಲ. ಮುಂಜಾನೆ ಗಳ್ಯಾಕೆ ಹೋಗೋರು ಊಟದು. ಮುಂಜಾನೆ ಗಳ್ಯಾಕ ನಾಲ್ಕಕ್ಕೆ, ಮುಂಜಾನೆ ನಾಲ್ಕಕ್ಕೆ ಗಳ್ಯಾಕೆ ಹೋಗ್ತಿದ್ರು. ಏಳಕ್ಕೆ ಎಲ್ಲ ಏಳು ಎಂಟರಟ್ಟಿಗೆ ಎಲ್ಲ ಅಡುಗೆ ರೆಡಿ. ನಾವು ಮುಂಜಾನೆ ನಾಷ್ಟ ಮಾಡಕ್ಕೆ ಹನ್ನೊಂದು ಮಾಡಾಕತ್ತೀವಿ ಈಗ. ಏಳು ಎಂಟಕ್ಕೆ ಅಡುಗೆ ರೆಡಿ, ಒಂಬತ್ತಕ್ಕೆಲ್ಲ ಕೆಲಸ ಕ್ಲಿಯರ್. ಅವಾಗ ಮಾಡಿಕೊಂಡು ತಿಂತಾಯಿದ್ರು ಆ ಥರ ಊಟ. ಇವಾಗ ಪೂರಿ ತಿಂದೆ, ದೋಸೆ ತಿಂದೆ, ಇಡ್ಲಿ ತಿಂದೆ. ಅದಕ್ಕೆ ಮಧ್ಯಾಹ್ನದಾಗ ಕಾಲು ಹೊಂಟಾವ ನಮಗೆ. ಹೆಂಗಂದ್ರೇನು, ಅಯ್ಯೋ ನನ್ನ ಮೊಳಕಾಲು ಹಿಡ್ಕೋತು, ನನ್ನ ಸೊಂಟ ಹಿಡ್ಕೋತು, ನನಗೆ ಸುಸ್ತಾಯಿತು, ಇಂಥವೆಲ್ಲ ತಿಂದ್ರೆ ಹಂಗೆ ಆಗೋದು. ಮತ್ತೆ ಈ ಕಾಬು ಕಡಲೆ ಏನು ಆರೋಗ್ಯಕ್ಕೆ ಅಷ್ಟು ಒಳ್ಳೇದಲ್ಲ ಇದನ್ನು. ಇದೇನಂದ್ರೆ ಗ್ಯಾಸ್ಟ್ರಿಕ್ ಆಕ್ಕೈತಿ. ಆಮೇಲೆ ಮೂಳೆಗಳೆಲ್ಲ ಹಿಡ್ಕೊಂತಾವಲ್ಲ, ಇದರಿಂದ ಅದು ವಾತ ವಾತ ಬರ್ತೈತಿ ಆಲೂಗಡ್ಡೆ ಈ ಕಾಬು ಕಡಲೆ ಎಲ್ಲ ತಿಂದ್ರೆ. ಅದಕ್ಕೆ ಯಾವಾಗಾರು ಒಂದು ಟೈಮ್ ತಿನ್ನಬೇಕು, ಅತಿಯಾಗಿ ತಿನ್ನಕ್ಕೆ ಹೋಗ್ಬಾರ್ದು. ನಾವು ವರ್ಷಕ್ಕೆ ಒಂದಿನ ಪೂರಿ ಮಾಡ್ತೀನಿ ಮಾಡೋದೆ. ನಾನು ಪೂರಿನೇ ಮಾಡಲ್ಲ ಜಾಸ್ತಿ, ನನಗೆ ಆಗಿ ಬರಲ್ಲ ಪೂರಿ. ಇಷ್ಟ ಆದರೆ ಆಗಿ ಬರಲ್ಲ, ಹಾಗಾಗಿ ಪೂರಿ ಜಾಸ್ತಿ ಮಾಡಲ್ಲ. ಯಾವಾಗ ಅಪರೂಪಕ್ಕೆ ಒಂದು ಟೈಮ್ ಮಾಡ್ತೀನಿ. ಚೆನ್ನ ಮಸಾಲ ಮಾಡಿ ಒಂದು ವರ್ಷ ಆಗಿರ್ಬೋದು ನನಗೆ ಅನ್ಸಿದ ಮಟ್ಟಿಗೆ. ಮತ್ತೆ ಇವಾಗ ಮಾಡಿದ್ದೀನಿ ನಾನು. ಅದೇ ಮಾಡಿ ತಿನ್ನಬೇಕು, ಅಪರೂಪಕ್ಕೆ ಮಾಡಿ ತಿನ್ನಬೇಕು, ಟೇಸ್ಟ್ ನೋಡ್ಬೇಕಷ್ಟೇ. ಅದನ್ನೇ ರೂಢಿ ಮಾಡ್ಕೋಬಾರ್ದು. ನಾವೇನೇ ತಿಂದರೂ ರೊಟ್ಟಿ, ಚಪಾತಿ, ಸಜ್ಜಕ, ಚಕ್ಕೋಲಿ ಮತ್ತು ಕೊಬ್ಬರಿ ಕಡುಬ ಈ ಥರ ತಿಂದರೂ ಮನುಷ್ಯ ಗಟ್ಟಿ ಇರ್ತೈತಿ, ಆರೋಗ್ಯವಾಗಿರ್ತೈತಿ, ಶಕ್ತಿ ಇರ್ತೈತಿ. ಆದಷ್ಟು ಆ ಥರ ತಿನ್ನೋದು ಮಾಡಿರಿ. ಸ್ವಲ್ಪ ಈ ಇಡ್ಲಿ, ದೋಸೆ, ಪೂರಿ, ಪರೋಟ. ಪರೋಟ ಅಂತೂ ಭಾರಿ ಡೇಂಜರ್, ಬರೀ ಮೈದಾ ಹಿಟ್ಟನ್ನ ಮಾಡಿರ್ತಾರೆ.
ಅದಕ್ಕೆ ನೀವು ಪರೋಟ ಅಂಗಡಿಯಿಂದ ತೊಗೊಂಬರ್ಬೇಡ್ರಿ, ಮನೆಗೆ ಮಾಡ್ಕೊಂತೀನಿ. ಮನ್ಯಾಗ ಅದೇನು ಸರಳ ಮಾಡ್ಬೋದು. ಗೋಧಿ ಹಿಟ್ಟಲ್ಲಿ ಮಾಡ್ಕೊಂಡು ಮತ್ತು ಮೈದಾ ಹಿಟ್ಟಲ್ಲಿ ಮಾಡಕ್ಕೆ ಹೋಗ್ಬೇಡ್ರಿ. ಗೋಧಿ ಹಿಟ್ಟಲ್ಲಿ ಮಾಡಿದ್ರೆ ಚಂದ ಇರ್ತಾವೆ ಅಲ್ವಾ? ಆದಷ್ಟು ಆರೋಗ್ಯ ನೋಡ್ಕೋಬೇಕು. ಮೊದಲೇ ಹದಗೆಡಕತೈತಿ ಇವಾಗಿನ ವಾತಾವರಣಕ್ಕೆ, ಈಗಿನ ಊಟಕ್ಕೆಲ್ಲ. ಆದಷ್ಟು ಸ್ವಲ್ಪ ನಾವು ನೋಡ್ಕೊಂಡಿರ್ಬೇಕು ಅಲ್ವಾ? ಹಾಗೆ ನಾ ಇವಾಗ ನಾಷ್ಟ ಮಾಡಿ ಮುಂದಿನ ಕೆಲಸ ಏನಂತ ನಿಮ್ಮ ಜೊತೆಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬ್ರೇಕ. ಬನ್ನಿ, ಮತ್ತೆ ಪೂರಿ ಮಾಡ್ತಾಯಿದ್ದೀನಿ ಮಧ್ಯಾಹ್ನ. ಭಾಗ್ಯ ಬೆಳಗ್ಗೆ ತಿಂದೋದ್ಲು, ಆದ್ರೂ ಮತ್ತೆ ಹಿಟ್ಟಿತ್ತಲ್ವಾ, ನಾನು ಮಾಡೋದೇ ಅಪರೂಪ ಪೂರಿ. ಹಾಗಾಗ್ಬಿಟ್ಟು ಮತ್ತೆ ಮಧ್ಯಾಹ್ನಕ್ಕೇನೋ ಅದರಲ್ಲೇ ಮಾಡ್ತಾಯಿದ್ದೀನಿ. ಹಿಟ್ಟು ಉಳ್ದಿರೋದು ಒಂದು, ಅಪರೂಪಕ್ಕೆ ಮಾಡ್ತಾ ಇರೋದು ಒಂದು. ಹಾಗಾಗಿ ಇವಾಗ ಕೂಡ ಅದನ್ನೇ ಮಾಡ್ತಾಯಿದ್ದೀನಿ. ಬೆಳಗ್ಗೆ ತಿಂದಿದ್ದು ಇವಾಗ ಸ್ವಲ್ಪ ಇದೆಲ್ಲ ಎಲ್ಲರಿಗೂ ಒಂದು ಎರಡೆರಡು ಬರುತ್ತೆ, ಮಾಡಿಬಿಡೋಣ ಅಂತ. ನಾನು ಯಾವ ಥರ ಪೂರಿ ಮಾಡ್ತೀನಿ ಅಂತ ನೋಡಿ, ಮತ್ತು ನೀವು ಯಾವ ಥರ ಮಾಡ್ತೀರ ಅಂತ ಕಮೆಂಟ್ ಮಾಡಿ. ಬನ್ನಿ, ಇವಾಗ ನಾನು ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ ನಿಮಗೆ. ಏನು ಇಷ್ಟು ದಪ್ಪ ತೊಗೊಂಡ್ಬಿಟ್ಟು ಪೂರಿ ಮಾಡ್ತಾಳೆ ಅಂದ್ಕೊಂಡ್ರಾ? ಮಾಡ್ತೀನಿ ನೋಡಿ ಪೂರಿನ. ಪೂರಿ ಮಾಡ್ತಾ ಇದ್ದೀನ, ಪರೋಟ ಮಾಡ್ತಾ ಇದ್ದೀನಿ ಅಂತ ಯೋಚನೆ ಮಾಡಿ. ತೆಳುವಾಗೆ ಲಟ್ಟಿಸ್ಕೋಬೇಕು. ನೀವೆಲ್ಲ ದಪ್ಪಾಗಿ ಲಟ್ಟಿಸ್ಕೊಂಡ್ರೆ ಚೆನ್ನಾಗಿರಲ್ಲ ಅದು. ತೆಳುವಾಗೆ ಲಟ್ಟಿಸ್ಕೋಬೇಕು. ತುಂಬ ತೆಳು ಬೇಡ, ಒಂದು ಅಂದಾಜಿಗೆ ತೆಳುವಾಗಿರ್ಬೇಕು. ಚಪಾತಿ ಮಾಡ್ತಾರಲ್ಲ ಅಷ್ಟು ತೆಳು ಬೇಕು. ನೋಡಿ ಎಷ್ಟು ದೊಡ್ಡದಾಗಿ ಮಾಡಿದ್ದೀನಿ. ನಿಮ್ಮ ಮನೇಲಿ ಜಾಸ್ತಿ ಜನ ಇದ್ರೆ, ದೊಡ್ಡ ಕುಟುಂಬ ಇದ್ರೆ ಪೂರಿ ಮಾಡೋಕ್ಕೆ ಕಷ್ಟ ಅಲ್ವಾ? ಅವಾಗ ಇಷ್ಟು ದೊಡ್ಡ ಚಪಾತಿ ಮಾಡ್ಬಿಡೋದು. ಅವಾಗ ನೋಡಿ ಈ ಥರ ಮಾಡೋದು. ಹೆಂಗಿರುತ್ತೆ ಪೂರಿ ಈ ಥರ ಮಾಡಿದ್ರೆ? ಒಂದೇ ಸೈಜ್ ಪೂರಿ, ಒಂದೇ ಟೈಮ್ಗೆ ನಾಲ್ಕೈದು. ನನಗೇನು ಜಾಗ ಚಿಕ್ಕದಿದು, ಜಾಗ ಚಿಕ್ಕದಿರೋದಕ್ಕೆ ನಾನು ನಾಲ್ಕು ಮಾಡ್ಕೊಂಡಿದ್ದೀನಿ. ಈ ಥರ ಮಾಡ್ಕೊಂಡ್ಬಿಡೋದು. ನಿಮ್ಗೆ ಏನಾದರೂ ಜಾಗ ದೊಡ್ಡದಾಗಿದ್ರೆ ಇನ್ನೂ ಜಾಸ್ತಿ ಮಾಡ್ಕೋಬೋದು. ನೋಡಿ ಇಲ್ಲಿ ಎಣ್ಣೆ ಕಾದಿದೆ ನೋಡಿ, ಹೆಂಗೆ ಉಬ್ಬಿ ಬರ್ತವೆ. ಇಲ್ಲಿ ಆಲ್ರೆಡಿ ನಾನು ಸ್ವಲ್ಪ ಮಾಡಿದ್ದೀನಿ ನೋಡಿ. ಹೋಟೆಲ್ ಪೂರಿ ಏನೂ ಮಾಡಲ್ಲ ಇದ್ರ ಮುಂದೆ, ಅಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಅಂದ್ರೆ ತೆಳುವಾಗಿ ಮಾಡೋದ್ರಿಂದ ಏನ್ ಬರುತ್ತೆ ಅಂದ್ರೆ ತಿನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಬಾಯಿಗೆ ಟೇಸ್ಟ್ ಕೊಡುತ್ತೆ. ಅದು ಹೆಂಗಂದ್ರೆ ಸಾಫ್ಟ್ ಆಗಿ ಬರುತ್ತೆ ಬಾಯಿಗೆ. ಹಾಗಾಗಿ ಅದು ತೆಳುವಾಗಿ ನಾವು ಲಟ್ಟಿಸ್ಕೋಬೇಕು ಚಪಾತಿ. ಆ, ದಪ್ಪ ಮಾಡ್ಕೊಂಡ್ಬಿಟ್ರೆ ಚೆನ್ನಾಗಿರಲ್ಲ ಅದು.
ಏನಂದರೆ ಬೇಗ ಆಗುತ್ತೆ ಇದು. ನಾವು ಮೂರೇ ಜನ ಇರೋ ಇರೋದಲ್ವಾ, ಹಾಗಾಗಿ ಸ್ವಲ್ಪ ಜಾಸ್ತಿ ಖರ್ಚಾಗಲ್ಲ. ಬೆಳಗ್ಗೆ ಕಲಸದ ಹಿಟ್ಟು ಬೆಳಗ್ಗೆನ ಖಾಲಿ ಆಗುತ್ತಾ ಅಂದ್ಕೊಂಡೆ, ಆದರೆ ಅದಾಗಲಿಲ್ಲ. ಹಾಗಾಗಿ ಮಧ್ಯಾಹ್ನಕ್ಕೂ ಇದೇ ಆಗೋಯ್ತು ನಮಗೀಗ. ನೋಡಿ ಇಲ್ಲೆಲ್ಲ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಎಷ್ಟು ಮಸ್ತ್ ಬಂದಿದೆ ನೋಡಿ. ಎಲ್ಲ ಪೂರಿನೂ ಮಾಡಿದೆ ನಾನು, ರೆಡಿ ಆಯಿತು. ಬೆಳಗ್ಗೆ ಟೈಮ್ ಇರಲ್ಲ, ಕೆಲ್ಸಕ್ಕೆ ಹೋಗೋರು ಇರ್ತೀರಿ. ಹಾಗೆ ಬೆಳಗ್ಗೆ ಯಾರಾದರೂ ಮನೇಲಿ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಅವ್ರಿಗೆ ಬೇಗ ಮಾಡಿಕೊಡ್ಬೇಕಂದ್ರೆ ನೀವು ಈ ರೀತಿ ಮಾಡಿ, ಆದಷ್ಟು ಬೇಗ ಆಗ್ಬಿಡುತ್ತೆ ನಿಮಗೆ ಅಲ್ವಾ. ಒಂದೊಂದು ತೀಡ್ಕೊಂಡು ಕುತ್ಕೊಳ್ಳೋದಕ್ಕಿಂತ ಒಂದೇ ಸತಿ ನಾಲ್ಕೈದು ಮಾಡ್ಕೊಂಬಿಟ್ರೆ ಆರಾಮಾಗಿ ಬರುತ್ತೆ. ನಾನು ಈ ಇದು ಪೂರಿ ಹಿಟ್ಟು ಏನಂದರೆ ಸ್ವಲ್ಪ ಮೈದಾ ಹಿಟ್ಟು ಮತ್ತು ಸ್ವಲ್ಪ ರವೆ ಹಾಕಿದ್ದೀನಿ. ಮೈದಾ ಹಿಟ್ಟು ಮತ್ತು ಸ್ವಲ್ಪ ರವೆ, ಅದಕ್ಕೆ ಸ್ವಲ್ಪ ಕಾಯಿಸಿರೋ ಎಣ್ಣೆ, ಉಪ್ಪು ಅಷ್ಟೇ. ಚೆನ್ನಾಗಿ ಬರ್ತವೆ ನೋಡಿ, ಎಷ್ಟು ಮಸ್ತಾಗಿ ಬಂದಿದೆ ಪೂರಿ. ಬನ್ನಿ ಎಲ್ಲರೂ ಊಟ ಮಾಡೋಣ. ಬೆಳಗ್ಗೆ ನಾಷ್ಟನೂ ಇದೆ, ಮಧ್ಯಾಹ್ನ ಊಟನೂ ಇದೆ. ಊಟ ಮಾಡಿ ಆಮೇಲೆ ಮತ್ತೆ ಸ್ವಲ್ಪ ಹೊರಗೆ ಹೋಗೋಕೈತಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ. ಫಸ್ಟ್ ಊಟ ಮಾಡಿ ಸಿಗ್ತೀನಂತ ನಿಮಗೆ. ಹೋಗೋಣ್ರಿ ಈಗ. ತಲೆ ಇಕ್ಕೋಬೇಕಿನ, ತಲೆ ಇಕ್ಕೊಂಡಿಲ್ಲ, ಡ್ರೆಸ್ ಮಾತ್ರ ಹಾಕಿರೋದು. ತಲೆ ಇಕ್ಕೊಳ್ಳೋಣಂತ. ನಾನು ಎತ್ತಿ ಕಟ್ಟಿ ತುರ್ಬ ಕಟ್ಟಿ ಬಿಡ್ತೀನಿ. ತಲೆ ಇಕ್ಕೊಂಡು ಮಂಗನ ಪಳಕ್ ಹೋಗಿ ಬಗ್ಗೆ ಹಿಂಗೆ ಬರಲಿ.
ಬಾ ಬೇಡ ಅಂದಂಗ.
ಒಲ್ಲೆ ವಯೋ, ನಾವು ಹೆಂಗಿರ್ಬೇಕು ಹಂಗೆ ಇರಬೇಕು, ಹೌದಲ್ರಿ? ಹಂಗೆ ಹೋದ್ರೆ ನಡೀತೈತೆ. ತಲೆ ಯಾಕೆ ಬಿಚ್ಚಿದೆ ನಮಗೆ? ತಲೆ ಇಕ್ಕೊಳ್ಳೋದಂದ್ರೆ ಭಾಳ ಬೇಸರ ನನಗೆ. ಸುಮ್ಮ ಹಾಗೆ ಈಗ ಯಾವಾಗೂ ಇಟ್ಟು ಎತ್ತಿ ಕಟ್ಕೊಂಡು ಬಿಟ್ಟು ಹೋಗ್ಬಿಡ್ತೀನಿ. ಕೆಟ್ಟ ಬೇಸರಕ್ಕೆ ತಲೆ ಇಕ್ಕೊಳ್ಳೋದು. ಇರೋದು ನಾಲ್ಕು ಕೂದಲು, ಅದು ಬೇಸರ ನನಗೆ. ನೋಡ್ರಿ ಹೊರಗೆ ಹೋಗೋಣಂತ ತಲೆ ಇಕ್ಕೊಂಡು. ಏನದಕ್ಕಂದ್ರ ಇಲ್ಲಿ ಹೋಗ್ತಾ ಇದ್ದೀನಿ ಅಂದ್ರ ಎಲ್ಲ ಅಲ್ಲಿ ಹೋದ್ಮೇಲೆ ಗೊತ್ತಾಕೈತಿ ನಿಮಗೆ.
ಎಲ್ಲ ಬೇರೆ ಹಾಕೊಂಡ್ರೆ ನಾನು ಯಾವ ಥರ ಮೇಕಪ್ ಮಾಡ್ಕೋತೀನಿ ನೋಡ್ತೀರಿ ನೀವು. ಇದು ನನ್ನ ಫಸ್ಟ್ ಮೇಕಪ್ ತಲೆ, ಓಕೆನಾ? ಸೆಕೆಂಡ್ ಮೇಕಪ್ ಇದೆ. ಇದು ಒಂದೇ ನಾನು ಮಾಡೋ ಮೇಕಪ್, ಮುಗೀತಷ್ಟೇ. ಅದನ್ನ ಗೇಟಿನ ಹೊರಗೆ ಹೋಗುದ್ರಾಗ ನೀರು ಬಸ್ತು. ನನ್ಗೆ ಮೇಕಪ್ ಮಾಡ್ಕೊಳ್ಳೋಕ್ಕೂ ಬರಲ್ಲ, ಮೇಕಪ್ ಇಷ್ಟನೂ ಆಗಲ್ಲ. ಅಂದ್ರೆ ಒಟ್ಟೆ ಯಾವತ್ತೂ ಮಾಡ್ಕೊಂಡಿಲ್ಲ. ಯಾವತ್ತಾದ್ರೂ ಮಾಡ್ಕೊಂಡ್ರೆ ಇಷ್ಟ ಆಗುತ್ತೇನೋ ಗೊತ್ತಿಲ್ಲ. ಏನಾರ ಅದ್ರ ಚಂದ ಕಾಣಿಸಿದ್ನಂದ್ರೆ ಇಷ್ಟ ಆಕೀತ್, ಹೌದಿಲ್ಲ? ಆದ್ರೆ ನಾ ಮಾಡ್ಕೊಂಡಿಲ್ಲ, ಹಂಗಾಗಿ ಇಷ್ಟ ಆಗಿಲ್ಲ ಅದು. ಸಾಕು ನಮ್ಮಂಥವ್ರಿಗೆ ಇಟ್ಟ, ಹೌದಿಲ್ಲ? ಬೆಳಗ್ಗೆ ಇಟ್ಟಿದ್ದ ಕುಂಕುಮ ಏನ ಹೋಗಿಲ್ಲ ನೋಡ್ರಿ, ಹೋಗಿದ್ದಲ್ಲದು ಮುಗೀತು. ನಮ್ಮ ಕಿಳಿಯ ನಾಲ್ಕು ಹಂಗೇನ ಬಾ. ಟೈಮ್ ನೋಡ್ರಲ್ಲ, ಆರು ಗಂಟೆ ಆಗೈತಿ. ಈಗ ಹೋದ್ವಿ ಅಂದ್ರೆ ಮನೆಗೆ ಹೋಗಿ ಬರ್ತೀವಿ ಗೊತ್ತಿಲ್ಲ, ಹೊಳ್ಳಿ ಜಲ್ದಿ ಬರ್ಬೇಕು. ಬಟ್ಟೆ ಬಟ್ಟೆ ಹ್ಯಾಂಗೆ ಬರ್ತಾವಂದ್ರೆ ಹೊಲಿಲಾಕ ಒಂದೇ ಸತಿ ಬರ್ತಾವೆ. ಒಂದೊಂದು ಟೈಮ್ ಬಟ್ಟೆನೇ ಇರಲ್ಲ ಹೊಲಿಲಾಕ, ಒಂದೊಂದು ಟೈಮ್ ಪುರ್ಸತ್ ಇಲ್ದಂಗೆ ಬರ್ತಾವೆ. ಸಾಕಾಗೈತಿ ನನಗೆ. ನಾ ಏನು ತೋರ್ಸಲ್ ಬಿಡು. ಓಕೆ, ನಿಮಗೆ ನಾನು ಆ ಜಾಗಕ್ಕೆ ಹೋದ್ಮೇಲೆ ಮತ್ತೆ ಸಿಗ್ತೀನಂತ. ಭಯಕತ್ತಾರ ನಮ್ಮ ಮನ್ಯಾಗ ನನಗೆ.
ನಾನಿಲ್ಲಿ ಒಂದು ಅಂಗಡಿಗೆ ಬಂದಿದ್ದೆ ನೋಡ್ರಿ, ಇಲ್ಲಿ ಸೇಲ್ ಮಾರ್ಕೆಟ್ಗೆ ಬಂದಿದ್ದೆ. ನನಗಿಲ್ಲಿ ಕಿಚನ್ ಕವರ್ ಬೇಕಾಗಿತ್ತು. ಕಿಚನ್ ಕವರ್ ಬೇಕು ಅಂತ ನಾನು ಹುಡ್ಕೊಂಡು ಬಂದೆ. ಇಲ್ಲೇ ಒಂದು ಸ್ವಲ್ಪ ನನಗೆ ಕಿಚನ್ ಕವರ್ ತೋರಿಸಿದ್ರು, ಅದರಲ್ಲಿ ಯಾವುದು ಇಷ್ಟ ಆಗಲಿಲ್ಲ. ಎಲ್ಲ ಕಡೆ ಹುಡ್ಕಾಡ್ದೆ ಹೋಗಿ, ಎಲ್ಲನೂ ಇತ್ತು. ಆದರೆ ಏನು ಬೇಕಾಗಿರಲಿಲ್ಲ ನನಗೆ, ಕಿಚನ್ ಕವರ್ ಒಂದು ಬೇಕಾಗಿತ್ತಷ್ಟೆ.
ಇಲ್ಲಿ ಪ್ರತಿಯೊಂದು ಸಿಗ್ತಾ ಇದೆ ನೋಡಿ. ಒಂಥರ ಡಿ ಮಾರ್ಟ್ ಥರನೇ ಅಂತ ಹೇಳ್ಬೋದು. ಏನು ಬೇಕು ವಸ್ತುಗಳೆಲ್ಲ ಇತ್ತು. ಆದರೆ ನನಗೆ ಬೇಕಾಗಿರೋ ವಸ್ತುನೇ ಅಲ್ಲಿ ಇರಲೇ ಇಲ್ಲ. ಇತ್ತು, ಆದರೆ ಡಿಸೈನ್ ನಾನು ಬೇಕಾಗಿರೋ ಡಿಸೈನ್ ಇರಲಿಲ್ಲ ಅಲ್ಲಿ. ಹುಡ್ಕೊಂಡು ಬಂದೆ, ಎಲ್ಲ ಕಡೆ ಹುಡುಕಿದೆ, ಬೇಡದಿರೋದೆಲ್ಲ ಕಾಣಿಸ್ತಾ ಇತ್ತು. ಹಾಗೆ ಒಂದು ರೌಂಡ್ ಹಾಕ್ಕೊಂಡು ವಿಡಿಯೋ ಮಾಡ್ಕೊಂಡು ಬಂದೆ. ಫೋಟೋಸ್, ದೇವ್ರ ಫೋಟೋಸ್ ಇತ್ತು, ಏನೆಲ್ಲ ಬೇಕು ಎಲ್ಲನೂ ಇತ್ತು ಅಲ್ಲಿ ನೋಡಿ. ಈ ಈ ಇದೆ ನೋಡಿ ಫೋಟೋ, ಎಷ್ಟು ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು ನನಗೆ ಅದು. ಎಲ್ಲ ಹುಡ್ಕಿಡಿದ್ವಿ, ಎಲ್ಲಿ ಸಿಗಲಿಲ್ಲ. ಎಲ್ಲಮ್ಮ ಸಿಕ್ಕಲು, ಎಲ್ಲಮ್ಮ ಕೈ ಮುಕ್ಕೊಂಡು ಹೋಗುಣ್ರಿ ಅಂತ ಬಂದುಬಿಟ್ಟೆ. ಮತ್ತು ಏನು ಮಾಡೋಕ್ಕಾಗಲ್ಲ, ಇನ್ನೊಂದು ಯಾವುದೂ ಸಿಗೋದಿಲ್ಲ, ಮತ್ತು ಬೇರೆ ಅಂಗಡಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಮತ್ತೇನು ಮಾಡಿದ್ವಿ ನಾವು, ಮತ್ತು ಬೇರೆ ಅಂಗಡಿಗೆ ಹೋಗೋಕ್ಕೆ ರೆಡಿ ಆದ್ವಿ. ಯಾಕಂದರೆ ಇಲ್ಲಿ ಸಿಗಲೇ ಇಲ್ಲ. ಅವ್ರಿಗೆ ಹೇಳಿದೆ ನಾನು, ಅಲ್ಲೇನಾದರೂ ಸಿಕ್ಕರೆ ಸರಿ, ಸಿಕ್ಕಿಲ್ಲ ಅಂದ್ರೆ ಮತ್ತೆ ಹೊಳ್ಳಿ ಒಂದಿಲ್ಲ ತೊಗೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೋದೆ ಅವರಿಗೆ. ಇದು ನಮ್ಮ ಮಂಗಂಪಾಳ್ಯ ರೋಡು, ಬೊಮ್ಮನಹಳ್ಳಿ ಹೋಗೋ ರೋಡು. ಸಾಯಂಕಾಲ ಟೈಮ್ ಹೋದಾಗ ನನಗೆ ಸಡನ್ನಾಗಿ ನೆನಪಾಗಿರೋದು ನನ್ನ ಕೆಲಸದ ಟೈಮು. ನಾನು ಫಸ್ಟು ಈ ಟೈಮಲ್ಲಿ ಈ ರೋಡಲ್ಲಿ ಈ ಬರ್ತಾಯಿದ್ದಿದ್ದು. ಆ ರೋಡಿಗೆ ಹೋದರೆ ನನಗೇನೋ ಒಂಥರ ಖುಷಿ. ಅಂದರೆ ಕೆಲ್ಸಕ್ಕೆ ಹೋಗೋ ಟೈಮಲ್ಲಿ ತುಂಬ ಹ್ಯಾಪಿಯಾಗಿ, ಅಂದರೆ ತುಂಬ ಚೆನ್ನಾಗಿತ್ತು ಅವಾಗ ನನಗೆ. ಹಾಗಾಗಿ ಆ ರೋಡಿಗೆ ಹೋದ ತಕ್ಷಣ ನನ್ನ ಕೆಲಸದ ನೆನಪೇ ನನಗೆ ಬರೋದು. ಈ ಥರ ಇದೆ ನೋಡಿ. ಇಲ್ಲಿ ಸುಮಾರು ಮಾರ್ಕೆಟ್ಗಳು ಹಾಕಿದ್ದಾರೆ. ಇಲ್ಲೊಂದಿದೆ, ಇಲ್ಲಿ ಕೇಳಿಬಿಟ್ಟು ಹೋಗೋಣ ಅಂತ ಲಾಸ್ಟು ಎರಡು ಅಂಗಡಿ ಹೋಗಿ ಬಂದೆ, ಸಿಕ್ಕಿಲ್ಲ. ಲಾಸ್ಟ್ ಇದು ಮೂರನೇ ಅಂಗಡಿ. ಇಲ್ಲಿ ಕೂಡ ಎಲ್ಲ ರೀತಿಯಿಂದ ಸಿಗುತ್ತೆ. ಹಾಗಾಗಿ ಇಲ್ಲಿನೂ ಹೋಗಿ ನೋಡ್ಕೊಂಡು ಬರೋಣ ಅಂತ. ಆದರೆ ನನಗೆ ಜನಗಳಿದ್ದ ಜಾಗದಲ್ಲಿ ವಿಡಿಯೋ ಮಾಡೋದು ತುಂಬ ಸ್ವಲ್ಪ ಕಷ್ಟನೇ ಅಂತ ಹೇಳ್ಬೋದು. ಅದಕ್ಕೆ ಸ್ವಲ್ಪ ನೋಡಿ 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 ನಾನು ವಿಡಿಯೋನ ಮಾಡಿದೆ. ಇಲ್ಲಿ ಪ್ರತಿ ಒಂದು ಸಿಗುತ್ತೆ, ದೊಡ್ಡವ್ರು ಹಿಡಿದು ಚಿಕ್ಕವ್ರವರೆಗೂ ಸಿಗುತ್ತೆ. ಹಾಗೆ ಅಡುಗೆ ವಸ್ತುಗಳೆಲ್ಲ ಸಿಗುತ್ತೆ ಇಲ್ಲಿ, ಪಾತ್ರೆ ಅದು ಎಲ್ಲ ಸಿಗುತ್ತೆ. ಕಿಚನ್ ಕವರ್ ನಾನು ಇವ್ರಿಗೆ ಕೇಳಿದೆ, ಇವರು ಕೂಡ ಇಲ್ಲ ಅಂದ್ಬಿಟ್ರು. ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಮತ್ತೆ ಎಲ್ಲನೂ ನೋಡಿಕೊಂಡು ವಾಪಸ್ ನಾವು ಮನೆಗೆ ಬಂದ್ವಿ. ಕವರೇ ತರಲಿಲ್ಲ ನಾನು. ಮತ್ತೆ ಮೊಬೈಲಲ್ಲಿ ಆನ್ಲೈನಲ್ಲಿ ಬುಕ್ ಮಾಡಿದೆ, ಬರುತ್ತೆ. ಬಂದಾಗ ನಿಮಗೆ ತೋರಿಸ್ತೀನಿ. ಅಲ್ಲಿವರೆಗೂ ಬಾಯ್.